ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಭರ್ಜರಿ ಬೇಟೆಯಾಗ್ತಾ ಇದೆ. ನೂರ ಎಂಬತ್ತೇಳು ಕೋಟಿ ಅಕ್ರಮದಲ್ಲಿ ಮಾಜಿ ಸಚಿವ ನಾಗೇಂದ್ರ ಅರೆಸ್ಟ್. ಶಾಂತಿನಗರದ ಇಡಿ ಕಚೇರಿಯಲ್ಲಿ ನಾಗೇಂದ್ರ ವಿಚಾರಣೆ ನಡೀತಾ ಇದೆ. ನಿಗಮದಲ್ಲಿ ತೊಂಬತ್ತ ನಾಲ್ಕು ಕೋಟಿ ಹಗರಣ ನಡೆದಿರೋದು ಪತ್ತೆಯಾಗಿದೆ. ನಿನ್ನೆ ತಡರಾತ್ರಿವರೆಗೆ ಸುಮಾರು ನಲವತ್ತು ಗಂಟೆಗಳವರೆಗೆ ನಾಗೇಂದ್ರ ನಿವಾಸದಲ್ಲಿ ಪರಿಶೀಲನೆ ನಡೆಸಿದ್ರು, ದಾಖಲೆಗಳನ್ನ ಕೆದಕಿದ್ರು. ಅಕೌಂಟ್ಗಳಿಗೆ ಹಣ ವರ್ಗಾವಣೆಯಾಗಿರುವ ದಾಖಲೆ ಪತ್ತೆ. ವಾಲ್ಮೀಕಿ ನಿಗಮ ಮಂಡಳಿಗೆ ಸಂಬಂಧಿಸಿದ ದಾಖಲೆಗಳು ಪತ್ತೆಯಾಗಿವೆ. ನಾಗೇಂದ್ರರನ್ನ ಅರೆಸ್ಟ್ ಮಾಡಿ ಇಡಿ ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಅವ್ಯವಹಾರದ ಹಿಂದೆ ನಾಗೇಂದ್ರ ನೇರ ಕಾರಣ ಅನ್ನೋ ಶಂಕೆ. ಒಂದು ದೊಡ್ಡ ಪ್ರಮಾಣದ ಕೋಟಿ ಕೋಟಿ ಹಣ ಹಲವು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡಿ ಅಲ್ಲಿಂದ ಡ್ರಾ ಮಾಡಿಕೊಂಡ್ರು. ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗೆ ಅಂತ ಇದ್ದ ಹಣವನ್ನ ನುಂಗಿ ನೀರು ಕುಡಿಯಲಾಗಿದೆ. ತೊಂಬತ್ತ ನಾಲ್ಕು ಕೋಟಿ ಎಲ್ಲಿ ಹೋಯ್ತು, ಯಾರ ಯಾರ ಅಕೌಂಟ್ ಸೇರ್ಕೊಂಡಿದೆ? ಲೆಕ್ಕ ಹಾಕ್ತಾ ಹೋದ್ರೆ ಬೆಚ್ಚಿ ಬೀಳಿಸುವ ವಿಷಯಗಳು ಹೊರಗೆ ಬರುತ್ತವೆ. ವಿಚಾರಣೆ ಯಾವ ಹಂತದಲ್ಲಿದೆ, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಎರಡು ದಿನಗಳಿಂದ ಹೇಳಲಾಗ್ತಾ ಇತ್ತು ನಾಗೇಂದ್ರ ಈಗ ಅರೆಸ್ಟ್ ಆಗ್ತಾರೆ, ಈಗ ಅರೆಸ್ಟ್ ಆಗ್ತಾರೆ ಅಂತ. ನಲವತ್ತು ಗಂಟೆಗಳ ನಿರಂತರ ವಿಚಾರಣೆ ನಡೆಸಲಾಗಿತ್ತು, ಜೊತೆಗೆ ಮನೆಯಲ್ಲಿ ಪರಿಶೀಲನೆ ನಡೆಸಲಾಗಿತ್ತು. ಈಗ ನಾಗೇಂದ್ರ ಬಂಧನ ಆಗಿದೆ, ವಿಚಾರಣೆ ನಡೀತಾ ಇದೆ. ಏನ್ ವಿಚಾರಣೆ ನಡೀತಾ ಇದೆ, ಯಾವೆಲ್ಲ ದಾಖಲೆಗಳನ್ನ ಮುಂದೆ ಇಟ್ಟು ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ?
ಭವನ ಹೌದು, ನಲವತ್ತೆಂಟು ಗಂಟೆಗಳ ಕಾಲ ಏನು ನಾಗ ಮಾಜಿ ಸಚಿವ ನಾಗೇಂದ್ರ ಅವರ ಮನೆಯಲ್ಲಿ ಇಡಿ ಅಧಿಕಾರಿಗಳು ತಲಾಶನ ಮಾಡಿದ್ರು. ಆ ವೇಳೆಯಲ್ಲಿ ಸಾಕಷ್ಟು ದಾಖಲೆಗಳು ಸಿಕ್ಕಿರ್ತಕ್ಕಂಥ, ಅಂದ್ರೆ ಡೈರಿ ಸೇರಿದಂತೆ ಒಂದಷ್ಟು ದಾಖಲೆಗಳು ಸಿಕ್ಕಿರ್ತಕ್ಕಂಥ, ಪ್ರಮುಖವಾಗಿ ವಾಲ್ಮೀಕಿ ನಿಗಮ ಮಂಡಳಿಗೆ ಬೇಕಾ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳು, ಜೊತೆಗೆ ಬ್ಯಾಂಕ್ನ ಅಕೌಂಟ್ನ ಒಂದಷ್ಟು ದಾಖಲೆಗಳು ನಾಗೇಂದ್ರ ಅವರ ಮನೆಯಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಈ ಈ ಹಿನ್ನೆಲೆಯಲ್ಲಿ ಈಗಾಗಲೇ ನಾಗೇಂದ್ರನ್ನ ಅಂದೇ ಅಂದ್ರೆ ಎರಡು ದಿನಗಳಿಂದಲೂ ಕೂಡ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ರು, ಯಾವ್ಯಾವ ಅಕೌಂಟ್ ಇದು ಮತ್ತೆ ಯಾರಿಗೆ ಸಂಬಂಧಪಟ್ಟಿದ್ದು, ಮತ್ತೆ ಜೊತೆಗೆ ಈ ಹೊಸದಾಗಿ ಏನಾದರೂ ಖರೀದಿಯನ್ನ ಮಾಡಿದ್ರೆ ಆ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳನ್ನ ಈಗಾಗಲೇ ಇಡಿ ಅಧಿಕಾರಿಗಳು ಕೇಳಿರ್ತಕ್ಕಂಥದ್ದು. ಆದ್ರೆ ನಾಗೇಂದ್ರ ಅವರು ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಇಡಿ ಅಧಿಕಾರಿಗಳ ಮುಂದೆ ಹಂಚ್ಕೊಂಡಿಲ್ಲ, ಯಾವುದೇ ರೀತಿಯಂತ ಮಾಹಿತಿಗಳನ್ನ ಕೂಡ ಕೊಟ್ಟಿಲ್ಲ. ಹಾಗಾಗಿ ಎರಡು ದಿನಗಳಿಂದಲೂ ಕೂಡ ಇಡಿ ಅಧಿಕಾರಿಗಳು ಸುಖ ಅಂದ್ರೆ ಸುಮ್ಮನೆ ಅವರನ್ನ ಮಾತನ್ನ ಕೇಳಿಸ್ಕೊಂಡು ಬರ್ಬೇಕಾಗಿತ್ತು. ಆದ್ರೆ ಇಡಿ ಕಚೇರಿಗೆ ಬಂದಂತ ಹಿರಿಯ ಅಧಿಕಾರಿಗಳ ಸಲಹೆ ಮೇರೆಗೆ ಇಂದು ಬೆಳಂ ಬೆಳಗ್ಗೆ ಏಳು ಗಂಟೆಗೆ ಇಡಿ ಅಧಿಕಾರಿಗಳು ನಾಗೇಂದ್ರ ಅವರ ಮನೆಗೆ ತೆರಳಿ ನಾಗೇಂದ್ರನ್ನ ವಶಕ್ಕೆ ಪಡ್ಕೊಂಡು ಬಂದಿರತಕ್ಕಂಥ, ವಶಕ್ಕೆ ಪಡ್ಕೊಂಡು ಬಂದ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಕೇಳಿರ್ತಕ್ಕಂಥದ್ದು. ಅಂದ್ರೆ ಈ ದಾಖಲೆಗಳನ್ನು ಮುಂದಿಟ್ಟು ಇದಕ್ಕೆ ತಮ್ಮ ಉತ್ತರಗಳು ಬೇಕಾಗಿದೆ ಅನ್ನೋದನ್ನ ಕೂಡ ಕೇಳ್ತಾರೆ. ಆದ್ರೆ ಯಾವುದೇ ರೀತಿಯಂತ ಮಾಹಿತಿಯನ್ನ ಇಡಿ ಅಧಿಕಾರಿಗಳ ಮುಂದೆ ನಾಗೇಂದ್ರ ಅವರು ಹಂಚಿಕೊಂಡಿಲ್ಲ. ಹಾಗಾಗಿ ಅವರನ್ನ ಬಂಧನವನ್ನ ಮಾಡಿರ್ತಕ್ಕಂಥದ್ದು, ಬಂಧನವನ್ನ ಮಾಡಿ ಈಗ ಸದ್ಯಕ್ಕೆ ಮತ್ತಷ್ಟು ಅಂದ್ರೆ ಪ್ರಾಥಮಿಕ ಹಂತದ ವಿಚಾರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಏನು ಇಷ್ಟು ಹದಿನೆಂಟು ಅಕೌಂಟ್ಗಳೇನಿದೆ ಆ ಒಂದು ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿದೆ ಅಂತ ತೆಲಂಗಾಣದ ಮತ್ತೆ ಹೈದರಾಬಾದ್ನ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿದೆ. ಈ ಅಕೌಂಟ್ಗಳು ಯಾರ್ಯಾರವು, ಇದರಲ್ಲಿ ಸಂಬಂಧಪಟ್ಟ ನಾಗೇಂದ್ರ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಕೌಂಟ್ಗಳೇನಿದೆ ಆ ಅಕೌಂಟ್ಗೆ ಹಣ ಬಂದಿರತಕ್ಕಂಥ ಎಲ್ಲಿಗೆ ಹೋಯಿತು, ಮತ್ತೆ ನಗದು ರೂಪದಲ್ಲಿ ಹಣವನ್ನು ಪಡ್ಕೊಂಡಿದ್ದೀರಾ, ಆ ಒಂದು ಹಣ ಪಡ್ಕೊಂಡಿರ್ತಕ್ಕಂಥ ಸಿ ಸಿ ಟಿವಿಗಳಿಗಾಗಲೇ ಸಿ ಇಡಿ ಅಧಿಕಾರಿಗಳ ಬಳಿ ಕೂಡ ಇರ್ತಕ್ಕಂಥದ್ದು, ಅದಕ್ಕೆ ಮಾಹಿತಿ ನಿಮ್ಮ ಉತ್ತರ ಏನು, ಇದೆಲ್ಲವನ್ನ ಕೂಡ ಪ್ರಶ್ನೆಗಳನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಯಾವುದೇ ರೀತಿಯಾದಂಥ ಉತ್ತರವನ್ನ ಈಗಾಗಲೇ ನಾಗೇಂದ್ರ ಅವರು ಕೊಡ್ತಾ ಇಲ್ಲ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಬಂಧನ ಮಾಡಿರ್ತಕ್ಕಂಥದ್ದು ಎರಡು ಗಂಟೆ ನಂತರ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ರಿಮ್ಯಾಂಡ್ ಅಪ್ಲಿಕೇಶನ್ ಕೋರ್ಟ್ನ ಮುಂದೆ ಇರಿಸಿ ಈ ರೀತಿಯಾದಂಥ ಪ್ರಶ್ನೆಗಳಿಗೆ ನಾಗೇಂದ್ರ ಅವರು ಉತ್ತರಗಳನ್ನ ಕೊಟ್ಟಿಲ್ಲ. ಹಾಗಾಗಿ ಅವರನ್ನ ಮತ್ತೆ ಕಸ್ಟಡಿಗೆ ಕೊಡಬೇಕು ಅನ್ನೋದನ್ನ ಕೂಡ ಪ್ರಶ್ನೆ ಮಾಡೋ ಕೊಡಬೇಕು ಅನ್ನೋದನ್ನ ಕೂಡ ಮನವಿಯನ್ನ ಮಾಡಿಕೊಂಡು ನಂತರ ಅವರನ್ನ ವಿಚಾರಣೆ ಮಾಡೋದು ಸಾಧ್ಯತೆಗಳು ತೀರಾ ಇರುತ್ತೆ ಭಾವನಾ. ಸದ್ಯ ಈಗ ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನಾಗೇಂದ್ರ ಅವರು ಉತ್ತರವನ್ನ ಕೊಡ್ತಾ ಇಲ್ಲ. ಸಾಕಷ್ಟು ಪ್ರಶ್ನೆಗಳು ಅಂದ್ರೆ ಮನೆಯಲ್ಲಿ ಸಿಕ್ಕಿರ್ತಕ್ಕಂಥ ವಾಲ್ಮೀಕಿ ನಿಗಮ ಮಂಡಳ ಮಂಡಳಿಗೆ ಸಂಬಂಧಪಟ್ಟಂತ ದಾಖಲೆಗಳು, ಜೊತೆಗೆ ಏನು ಬ್ಯಾಂಕ್ನ ಅಕೌಂಟ್ನ ಖಾತೆಗಳು, ಇದೆಲ್ಲವನ್ನ ಕೂಡ ಮುಂದಿಟ್ಟು ಅವರನ್ನ ವಿಚಾರಣೆಯನ್ನ ಮಾಡ್ತಾರೆ. ಆದ್ರೆ ಯಾವುದೇ ರೀತಿಯಾದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡ್ತಾ ಇಲ್ಲ ಭಾವನಾ.
ಎಸ್, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.